ಕೋಲು ಕೋಲನ್ನ ಮುತ್ತಿನ ಮೇಲು ಕೋಲನ್ನ ಏನು ಹೇಳಲೋ ಸ್ವಾಮಿ ಕಾಮಕತಿಗಳ. ಆನೆ ತರಿಸಿದ ಧೀರಗಾನೆ ತರಿಸಿದ ಮೈಸೂರಾನೆ ತರಿಸಿದ, ಆನೆ ಮೇಲೆ ಚಂದ್ರ ಗೋವಿದಾಳ ನಿಡಿಸಿದ, ಧೀರ ಡೈರೆ ಒಡಿಸಿದ. ಕೋಹಲರ ನದಿ ಕೋಹಲಚಿ ನದಿ ಕೋಲು ಕೋಲನ್ನ ಮುತ್ತಿನ ಮೇಲು ಕೋಲನ್ನ ಏನು ಹೇಳಲೋ ಸ್ವಾಮಿ ಕಾಮಕತಿಗಳ. ಒಂಟ ತರಿಸಿದ ಧೀರ ಒಂಟ ತರಿಸಿದ ಮೈಸೂರೊಂಟ ತರಿಸಿದ, ಒಂಟ ಮೇಲೆ ಚಂದ್ರ ಗೋವಿದಾಳ ನಿಡಿಸಿದ, ಧೀರ ಡೈರೆ ಒಡಿಸಿದ. ಕೋಹಲರ ನದಿ ಕೋಹಲಚಿ ನದಿ ಕೋಲು ಕೋಲನ್ನ ಮುತ್ತಿನ ಮೇಲು ಕೋಲನ್ನ ಏನು ಹೇಳಲೋ ಸ್ವಾಮಿ ಕಾಮಕತಿಗಳ. ಗಾಡಿ ಸರಿಸಿದ ಧೀರ ಗಾಡಿ ತರಿಸಿದ ಮೈಸೂರು ಗಾಡಿ ತರಿಸಿದ, ಗಾಡಿ ಮೇಲೆ ಚಂದ್ರ ಗೋವಿದಾಳ ನಿಡಿಸಿದ, ಧೀರ ಡೈರೆ ಒಡಿಸಿದ. ಕೋಹಲರ ನದಿ ಕೋಹಲಚಿ ನದಿ ಕೋಲು ಕೋಲನ್ನ ಮುತ್ತಿನ ಮೇಲು ಕೋಲನ್ನ ಏನು ಹೇಳಲೋ ಸ್ವಾಮಿ ಕಾಮಕತಿಗಳ.